ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳಿಗೆ ಗೌರವ ಪಾವಿತ್ರತೆಯನ್ನು ಕೊಟ್ಟಂಥ ದೇಶ ನಮ್ಮದು. ಇಲ್ಲಿ ಗುರುವನ್ನು ದೇವರಿಗೆ ಸಮ ಅಂತ ಕಾಣ್ತಾ ಬಂದವರು ನಾವು. ಪರಿವರ್ತನೆ ಜಗದ ನಿಯಮ ಅನ್ನೋ ಹಾಗೆ ಆದಿಮಾನವನಿಂದ ಹಿಡಿದು ಆಧುನಿಕತೆಯ ಬೆಳವಣಿಗೆಯ ಮಧ್ಯಮ ಕಾಲಘಟ್ಟದಲ್ಲಿ ಪರಿವರ್ತನೆ ಬದಲಾವಣೆ ಹೊಂದುತ್ತಾ ಬಂದಿರೋದು ವಿಶೇಷ. ವೇದಕಾಲದಲ್ಲಿ ಗುರು ಎಂದು ಸಂಬೋಧಿಸ್ತಾ ಇದ್ದಿದ್ದು ಬರ್ತಾ ಬರ್ತಾ ಶಿಕ್ಷಕ ಅಂತ ಸಂಬೋಧಿಸೋದಿಕ್ಕೆ ಆರಂಭ ಮಾಡ್ತಾರೆ. ಅದರಂತೆ ನಾನು ಮುಂಚೆನೇ ಹೇಳಿರೋ ಶ್ಲೋಕ ಕೂಡ ಇವಾಗ ಬದಲಾವಣೆ ಆಗಿದೆ. ಗುರು ವಾಟ್ಸ್ಯಾಪ್, ಗುರು ಪ್ಲೇಸ್ಟೋರ್, ಗುರು ಟ್ವಿಟರ್, ಗುರು ಇನ್ಸ್ಟಾಗ್ರಾಮ್, ಮೊಬೈಲ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ವಾಟ್ಸ್ಯಾಪ್ ಆಯ ನಮಃ ಅನ್ನೋ ಹಾಗೆ ಕಾಲ ಬದಲಾಗಿದೆ. ಕಾಲ ಹೋದ ಹಾಗೆ ಬದಲಾವಣೆ ಅನಿವಾರ್ಯ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ. ಅದೇನೇ ಆಗಿರಲಿ, ಎಷ್ಟೇ ಉನ್ನತ ಅಧಿಕಾರಿಯಾದರೂ ಅಕ್ಷರ ದಾಸೋಹಿಗಳಾದ ಶಿಕ್ಷಕ ವೃತ್ತಿಗಿರೋ ಗೌರವ, ಸಂತೃಪ್ತಿ, ಸಂತೋಷ, ಸಮಾಧಾನ ಬೇರೆ ಯಾವುದೇ ವೃತ್ತಿಯಲ್ಲಿರೋ ಜನರಿಗೆ ಸಿಗೋದಿಲ್ಲ. ಹಾಗಾಗಿ ಶಿಕ್ಷಕ ವೃತ್ತಿ ಪವಿತ್ರವಾದ ವೃತ್ತಿ. ಭವಿಷ್ಯದ ಮುಂದಿನ ಪೀಳಿಗೆಯನ್ನ ಉತ್ತಮವಾಗಿ ರೂಪಿಸುವ ಹೊಣೆ ಹೊತ್ತ ಶಿಕ್ಷಕ ವೃತ್ತಿ ದೇಶ ಸೇವೆಯಷ್ಟೇ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ. ಭಾರತದಲ್ಲಿ ಶಿಕ್ಷಕರ ದಿನವನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಐದನೇ ತಾರೀಕಿನಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದಂದು ಆಚರಣೆ ಮಾಡಲಾಗುತ್ತೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಭಾರತದ ಮಾಜಿ ರಾಷ್ಟ್ರಪತಿಗಳು, ವಿದ್ವಾಂಸರು, ತತ್ವಜ್ಞಾನಿಗಳು ಹಾಗೆ ಭಾರತ ರತ್ನ ಪುರಸ್ಕೃತರಾಗಿದ್ದರು. ಶಿಕ್ಷಕರ ದಿನಾಚರಣೆಯಂದು ದೇಶದಾದ್ಯಂತ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರಿಗೆ ಗೌರವವನ್ನು ಸಲ್ಲಿಸೋದ್ರ ಮುಖಾಂತರ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಆಚರಣೆ ಮಾಡ್ತಾರೆ. ಇದು ನಮ್ಮ ದೇಶದ ಪ್ರಕಾಶಮಾನವಾದ ಮನಸ್ಸುಗಳಿಗೆ ಮಾರ್ಗದರ್ಶನ ಹಾಗೆ ಶಿಕ್ಷಣ ನೀಡುವ ಮೂಲಕ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕರು ವಹಿಸುವ ಪಾತ್ರವನ್ನು ನೆನಪಿಸುತ್ತೆ. ನಮ್ಮೆಲ್ಲರ ಜೀವನದಲ್ಲೂ ತಂದೆ ತಾಯಿಗಳ ಹಾಗೆ ಶಿಕ್ಷಕರ ಪಾತ್ರ ಬಹಳಾನೇ ಮಹತ್ವದ್ದಾಗಿದೆ. ಕೈ ಹಿಡಿದು ಅಕ್ಷರ ತಿದ್ದಿ ಓದಿ ಬರೆಯೋದಕ್ಕೆ ಕಲಿಸಿರೋದಷ್ಟೇ ಅಲ್ಲದೆ ಬದುಕಿನ ಕೌಶಲ್ಯಗಳನ್ನು ಕಲಿಸ್ಕೊಡ್ತಾ ಜೀವನದಲ್ಲಿ ಮುಂದೆ ಸಾಗೋ ಹಾಗೆ ಮಾಡುವ ಶಿಕ್ಷಕರು ಒಂದರ್ಥದಲ್ಲಿ ನಮ್ಮ ಬದುಕನ್ನು ರೂಪಿಸುವಂತಹ ಶಿಲ್ಪಿಗಳು ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ಕೂಡ ತಪ್ಪಾಗೋದಿಲ್ಲ. ಬದುಕಿನಲ್ಲಿ ನಮ್ಮನ್ನು ಸರಿಯಾದ ದಾರಿಯಲ್ಲಿ ಸಾಗೋ ಹಾಗೆ ಮಾಡುವವರೇ ನಿಜವಾದ ಶಿಕ್ಷಕರು. ಇಂತಹ ದೈವ ಸ್ವರೂಪಿ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಒಂದು ದಿನವನ್ನು ನಾವು ನಿಗದಿಪಡಿಸ್ಕೊಂಡಿದ್ದೀವಿ. ಅದುವೇ ಶಿಕ್ಷಕರ ದಿನಾಚರಣೆ. ಸಾವಿರದ ಒಂಬೈನೂರ ಅರವತ್ತ ಎರಡರಿಂದ ಸೆಪ್ಟೆಂಬರ್ ಐದನೇ ತಾರೀಕನ್ನು ನಾವು ಭಾರತದಲ್ಲಿ ಶಿಕ್ಷಕರ ದಿನಾಚರಣೆ ಅಂತ ಆಚರಿಸ್ಕೊಂಡು ಬಂದಿದ್ದೀವಿ. ಆವತ್ತಿನಿಂದ ಇವತ್ತಿನ ತನಕನೂ ಕೂಡ ನಾವು ಸೆಪ್ಟೆಂಬರ್ ಐದನೇ ತಾರೀಕಿನಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬದ ಜೊತೆಗೆ ಶಿಕ್ಷಕರ ದಿನವನ್ನು ಕೂಡ ನಾವು ಆಚರಿಸ್ಕೊಂಡು ಬರ್ತಿದ್ದೀವಿ. ನಮ್ಮೆಲ್ಲ ನೆಚ್ಚಿನ ಶಿಕ್ಷಕರನ್ನು ಸಹ ನಾವು ಪ್ರತಿ ವರ್ಷ ಜೀವನದುದ್ದಕ್ಕೂ ಕೂಡ ನೆನೆಸ್ಕೊಂಡೇ ನೆನೆಸ್ಕೊತೀವಿ. ಇಂತಹ ಒಂದು ವಿಶೇಷ ದಿನವನ್ನು ಆಚರಿಸೋದಕ್ಕೆ ಕಾರಣರಾಗಿರ್ತಕ್ಕಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ನಾವು ಚಿರಋಣಿಯಾಗಿರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ನನ್ನ ನೆಚ್ಚಿನ ಎಲ್ಲ ಶಿಕ್ಷಕರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.